ಗುರುವಾರ ದಿನಾಂಕ 22 ಜನವರಿ 2026ರಂದು Child Rights and You Bengaluru, Amma Foundation ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿಯವರ ಸಂಯೋಗದಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ಮೇಳದಲ್ಲಿ ಚಿಕ್ಕೋಡಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅಲೆಕ್ಸಾ ರೋಬೋಟ್ ಟೆಕ್ನಾಲಜಿ ಮಾಡಿ ಒಂದು ಹೊಸ ತಂತ್ರಜ್ಞಾನ ಯುಗದಲ್ಲಿ ಕಾಲಿಡುವುದರ ಮೂಲಕ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಪ್ರಭಾವತಿ ಪಾಟೀಲ್ ಅವರ ಹಸ್ತದಿಂದ ಟ್ರೋಫಿ ಹಾಗೂ ಪ್ರಶಸ್ತಿ ಪತ್ರ ನೀಡಿ ವಿದ್ಯಾರ್ಥಿಗಳಿಗೆ ಗೌರವಿಸಲಾಯಿತು. ಈ ಅಲೆಕ್ಸಾ ರೋಬೋಟ್ವು ಮಾತನಾಡುತ್ತದೆ, ನಡೆದಾಡುತ್ತದೆ ಹಾಗೂ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತದೆ. ಮಾರ್ಗದರ್ಶನ ನೀಡಿರುವ ಶಿಕ್ಷಕಿ ಶ್ರೀಮತಿ ಜೆಎಚ್ ಕಡಿವಾಳ್, ಅಲೆಕ್ಸಾ ರೋಬೋಟ್ ತಯಾರಿಸಿರುವ ವಿದ್ಯಾರ್ಥಿಗಳು ಕುಮಾರಿ ಮಾಹಿನ್ ಹಡಲ್ಗೆ, ನವೀರಾ ಕುಡ್ಚೆ, ಪ್ರೀತಿ ದಾಮನ್ನವರ್, ಪ್ರೇರಣಾ ಕಾಡಾಪುರೆ, 8ನೇ ತರಗತಿ ವಿದ್ಯಾರ್ಥಿನಿಯರು. ಇವರು ಇಂದು ಈ ಒಂದು ಹೊಸ ಸಂಶೋಧನೆ ಮಾಡಿ ತಮ್ಮ ಶಾಲೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಪಾಲಕರು ಹಾಗೂ ಎಸ್ಡಿಎಂಸಿಯವರು ಅಭಿನಂದನೆಗಳನ್ನು ಸಲ್ಲಿಸಿರುತ್ತಾರೆ.
Up makes a truly meaningful difference in the world. Deeply grateful for the Amma Foundation. Your generosity and is a beautiful way to express gratitude to a nurturing force, whether it refers to a personal mother figure who is the foundation of a family or the Embracing the World humanitarian network inspired by Amma, Mata Amritanandamayi.
STEM Center is a learning space that focuses on science, technology, engineering, and mathematics. It provides hands-on activities and collaborative environments to help students develop problem-solving and innovation skills.